ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ntech channel. Friends, Google ಮ್ಯಾಪಲ್ಲಿ ಹೆಸರು, address, location, photo update ಮಾಡೋದು ಹೇಗೆ ಅಂತ ನಾವು ಇವಾಗ ನೋಡೋಣ. ಫಸ್ಟ್ ನೀವು ನಿಮ್ಮ ಮೊಬೈಲಲ್ಲಿ GPS ಆನಲ್ಲಿ ಇಟ್ಕೊಳ್ಳಿ, ಮತ್ತು ಮ್ಯಾಪ್ಸ್ ಓಪನ್ ಮಾಡಿ. ಇಲ್ಲಿ ಪ್ಲೇಸ್ ನೇಮ್ ಎಂಟ್ರ್ ಮಾಡಿ. ನಿಮ್ಮ ಊರ ಹೆಸರು ಇಲ್ಲ ನಿಮ್ಗೆ ಏನಾದರೂ ಶಾಪ್ ಇದ್ದರೆ ಶಾಪ್ ಹೆಸರು ಎಂಟ್ರ್ ಮಾಡಿ. ನಾನು ಶಾಪ್ ಹೆಸರು ಎಂಟ್ರ್ ಮಾಡ್ತಾಯಿದ್ದೀನಿ, MR stores ಅಂತ. ಇಲ್ಲಿ ಅಡ್ರೆಸ್ ಅಂತಿದೆಯಲ್ಲ, ಅದನ್ನು ಓಕೆ ಮಾಡಿ. ಕರೆಕ್ಟಾಗಿ ನಾವು ಇಲ್ಲಿದ್ದೀನಿ. ಇಲ್ಲಿ ಈ ಪಿನ್ನ ಎಂಟರ್ ಮಾಡಿ, ಸೆಲೆಕ್ಟ್ ಮಾಡಿ, ಡನ್ ಕೊಡಿ. ನೋಡಿ ಫ್ರೆಂಡ್ಸ್, ಅಡ್ರೆಸ್ ಹಿಂಗೆ ಬಂದಿದೆ. ಮತ್ತು ಚೂಸ್ ಕ್ಯಾಟಗರಿ, ಏನಾದರೂ ಒಂದು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಶಾಪಿಂಗ್ ಸೆಂಟ್ರಾ, ಸೂಪರ್ ಮಾರ್ಕೆಟಾ, ಕ್ಲೋತಿಂಗ್ ಶಾಪಾ, ಹೋಮ್ ವೇರ್ ಸ್ಟೋರ್ಸಾ, ಏನೋ ಒಂದು ನಿಮ್ಮ ಕ್ಯಾಟಗರಿ ಏನಾದರೆ ಅದು ಸೆಲೆಕ್ಟ್ ಮಾಡಿ. ಸೂಪರ್ ಮಾರ್ಕೆಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಫೋನ್ ನಂಬರ್ ನಿಮ್ಗೆ ಇಷ್ಟ ಇದ್ದರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ ಫ್ರೆಂಡ್ಸ್. ಮತ್ತು ವೆಬ್ಸೈಟ್, ನಿಮ್ಗೆ ವೆಬ್ಸೈಟ್ ಇದ್ದರೆ ಕೊಡಿ, ಇಲ್ಲಾಂದರೆ ಇಲ್ಲ. ಸೆಲೆಕ್ಟ್ ಅವರ್ಸ್, ನೀವು ಎಷ್ಟೊತ್ತು ಶಾಪ್ ಓಪನಲ್ಲಿ ಇಟ್ಕೊಂಡಿರ್ತೀರ, ಯಾವ ದಿನ ಓಪನಲ್ಲಿ ಇಟ್ಟಿರ್ತೀರ ಅದನ್ನು ಸೆಲೆಕ್ಟ್ ಮಾಡಿ. ನಾವು ಮಂಡೇ ಒಂದಿನ, ಮಂಡೇ, ಟ್ಯೂಸ್ಡೇ ಎಲ್ಲ ದಿನದಲ್ಲೂ ಓಪನ್ನಲ್ಲಿರುತ್ತೆ ಅಂತ ಕೊಡ್ತಿದ್ದೀನಿ. ನೆಕ್ಸ್ಟ್ ಅಂತ ಸೆಲೆಕ್ಟ್ ಮಾಡಿ. ಮಾರ್ನಿಂಗ್ 8 to 6 select ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ನಿಮಗೆ ಯಾವ ಟೈಮ್ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಕನ್ಫರ್ಮ್ ಕೊಡಿ. ಫೋಟೋಸ್ ಏನಾದರೂ ಇದ್ದರೆ ಫೋಟೋಸ್ ಆ್ಯಡ್ ಮಾಡ್ಬೋದು. ಇಲ್ಲಿ ಪ್ಲಸ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋಸ್ ಆ್ಯಡ್ ಮಾಡ್ಬೋದು. ಎಲ್ಲ ಆಗಿದೆ ಫ್ರೆಂಡ್ಸ್. ಇಲ್ಲಿ ಮೇಲೆ ಆ್ಯರೋ ಮಾರ್ಕ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿ. ಅಷ್ಟೇ ಫ್ರೆಂಡ್ಸ್, 2 ಡೇಸಲ್ಲಿ ಈ ಅಡ್ರೆಸ್ಸು ಆ್ಯಕ್ಟಿವೇಟ್ ಆಗುತ್ತೆ, ಅಂದರೆ ಆ್ಯಡ್ ಆಗುತ್ತೆ. ಡನ್ ಅಂತ ಕೊಡಿ. ಅಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ನಾವು Google Map ನಮ್ಮ address add ಮಾಡ್ಬೋದು. Thank you friends. ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.